ಯಾರು ಕೂಡ ಎಚ್ಚರ ತಪ್ಪಬಾರದು, ಬೇಜವಾಬ್ದಾರಿ ಆಗಬಾರದು ಅಂತ ನಾನು ಮನವಿ ಮಾಡ್ತೇನೆ. ನಾನು ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದೇನೆ, ಡಿ ಸಿಗಳಿಗೆ, ಎಸ್ ಪಿಗಳಿಗೆ, ಜನ ಏನಾದರೂ ಅಧಿಕಾರಿಗಳ ಮಾತು ಕೇಳದೆ ನಿರ್ಲಕ್ಷ್ಯ ಮಾಡಿ ಏನಾದರೂ ಹೊಳೆಗೆ ಇಳಿಯೋದು, ನೀರಿಗೆ ಇಳಿಯೋದು, ಈಜಕ್ಕೆ ಹೋಗೋದು ಅಂಥದ್ದು ಮಾಡಿದರೆ ಅವರಿಗೆ ಲಾಠಿ ಪ್ರಯೋಗ ಮಾಡಬೇಕು. ಜನ ನಮ್ಮನ್ನು ತಪ್ಪು ತಿಳ್ಕೊಂಡ್ರೂ ಪರವಾಗಿಲ್ಲ, ನಮ್ಮನ್ನು ಬೈಕೊಂಡ್ರೂ ಪರವಾಗಿಲ್ಲ, ನಮ್ಮ ಮಾತಿಗೆ ಗೌರವ ಕೊಟ್ಟು ನೀರಿನಿಂದ ದೂರ ಉಳಿಲಿಲ್ಲ ಅಂತ ಹೇಳಿದ್ರೆ ಅನಗತ್ಯವಾಗಿ ನೀರಿಗೆ ಇಳಿಯುವಂಥದ್ದು, ನೀರು ಮೀನು ಹಿಡಿಯಕ್ಕೆ ಹೋಗೋದು, ಈಜೋದಕ್ಕೆ ಹೋಗೋದು, ಅಥವಾ ಅನಗತ್ಯವಾಗಿ ಏನೋ ಕೃಷಿ ಚಟುವಟಿಕೆ ಹೆಸರು ಹೇಳ್ಕೊಂಡು ನೀರಿಗೆ ಇಳಿಯುವಂಥದ್ದನ್ನು ಅವಾಯ್ಡ್ ಮಾಡಬೇಕು. ಸೆಲ್ಫಿ ತಗೊಳ್ಳೋದು, ಎಲ್ಲೋ ಎಷ್ಟೋ ಜನ ಈ ಬ್ರಿಡ್ಜ್ ಮೇಲೆ ಬಗ್ಗಿ ಸೆಲ್ಫಿ ತಗೊಳಕ್ ಹೋಗಿ ನೀರಿಗೆ ಆಹುತಿ ಆಗಿರುವಂಥದ್ದು, ಇದೆಲ್ಲ ನೋಡಿ ಆಗೋರ್ಗೆ ತೊಂದರೆ ಗೊತ್ತಾಗೋದಿಲ್ಲ, ಅವರ ಉಳಿಕೆ ಕುಟುಂಬ ಆ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ನಮ್ಮ ರಾಜ್ಯದಲ್ಲಿ ನಾವು ಒಂದು ಪ್ರಾಣ ಕಳ್ಕೊಳ್ಳಿಕ್ಕೂ ನಮಗೆ ತಯಾರಿಲ್ಲ. ಹಾಗಾಗಿ ಒಳ್ಳೆ ಮಾತಿಗೆ ಗೌರವ ಕೊಡಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಲಾಠಿ ಪ್ರಯೋಗನೂ ಮಾಡಿ ಅಂತ ನಾನು ಸ್ವಲ್ಪ ಜನ ನಮ್ಮನ್ನು ಬೈಕೊಂಡ್ರೂ ಪರವಾಗಿಲ್ಲ, ತಪ್ಪು ತಿಳ್ಕೊಂಡ್ರೂ ಪರವಾಗಿಲ್ಲ, ಪ್ರಾಣ ಉಳಿಸೋ ದೃಷ್ಟಿಯಿಂದ ಲಾಠಿ ಪ್ರಯೋಗ ಮಾಡಿ ಅಂತಲೂ ಕೂಡ ನಾನು ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಒಟ್ಟಾರೆ ಈಗ ಪುಣ್ಯಕ್ಕೆ ಎರಡು ದಿನದಿಂದ ಮಳೆ ಕಡಿಮೆ ಆಗಿದೆ ಸ್ವಲ್ಪ ಪ್ರಮಾಣದಲ್ಲಿ. ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದಾಗ ಈ ವರ್ಷ ಇನ್ನೂ ಒಟ್ಟಾರೆ ಹಾನಿ ನಮಗೆ ಕಡಿಮೆ ಇದೆ.
Thanks for watching ಸಂಪೂರ್ಣ ವಾರ್ತೆ. ನೀವು ಸಂಪೂರ್ಣ ವಾರ್ತೆಯನ್ನು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊರಿ.